ನಗರದ ಯಾವತ್ತು ದೃಶ್ಯ ಮಾಧ್ಯಮದ ವರದಿಗಾರರೇ ಹಾಗೂ ಪತ್ರಿಕಾ ವರದಿಗಾರರೇ, ಎಲ್ಲ ರಂಗದ ವರದಿಗಾರರಿಗೆ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೀಗ ಈ ಪತ್ರಿಕಾಕರದ ಉದ್ದೇಶ ಏನಂದರೆ, ತಮ್ಮಲ್ಲಿ ಈಗಾಗಲೇ ತಮಗೆ ಗೊತ್ತಿರುವಂತೆ ಇಳಕಲ್ ನಗರದ ನಡೆದಾಡದ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯಾಗಿರುವ ನಮ್ಮ ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಪೀಠಾಧಿಕಾರಿಗಳಾದ ಲಿಂಗೈಕ್ಯ ಶ್ರೀ ಮಹಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವವು ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರರಂದು ಹಾಗೂ ಮೂರು ಎಂಟು ಮೂರು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರರಂದು ಹಾಗೂ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕು ಒಂಬತ್ತು ಇಪ್ಪತ್ನಾ ಇಪ್ಪತ್ತ್ನಾಲ್ಕರಂದು ಜರುಗಲಿರುವ ಅಡ್ಡಪಲ್ಲಕ್ಕಿ ಮಹೋತ್ಸವಕ್ಕೆ ಎಲ್ಲ ಸಹಾಯ ಸಹಕಾರವನ್ನು ನೀಡಿದ ನಮ್ಮ ಇಳಕಲ್ ನಗರದ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ ಸತತವಾಗಿ ಈ ಜಾತ್ರೆಯಲ್ಲಿ ಮೂರು ದಿನಗಳ ದಾಸೋಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಎರಡು ಒಂಬತ್ತು.
ಪ್ರಪ್ರಥಮವಾಗಿ ಸೋಮವಾರ ಜಾತ್ರಾ ಮಹೋತ್ಸವ ಅಂದು ಶ್ರೀ ವಿಜಯ ಮಹಾಂತೇಶ್ವರ ಅನುಭವ ಮಂಟಪ ಕಂಟಿ ಸರ್ಕಲ್ನಲ್ಲಿ ಬೋಂದೆ ಬೋಂದೆ ರೊಟ್ಟಿ, ಪಲ್ಯ, ಅನ್ನ, ಸಾರು ಈ ರೀತಿ ಪ್ರಸಾದವನ್ನು ಮಾಡಿದ್ದೇವೆ. ಮಂಗಳವಾರ ಅಡ್ಡಪಲ್ಲಕ್ಕಿ ಮಹೋತ್ಸವಕ್ಕೆ ಬರುವಂಥ ಭಕ್ತಾದಿಗಳಿಗೆ ಗೋಧಿ ಹುಗ್ಗಿ, ರೊಟ್ಟಿ, ಅನ್ನ, ಸಾರುಗಳನ್ನು ಮಾಡಿದ್ದೇವೆ. ಅದೇ ರೀತಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಮೂವತ್ತು ಮೂವತ್ತೆರಡು ತಾಸುಗಳವರೆಗೆ ತನ್ನ ಮೆರವಣಿಗೆಯನ್ನು ಮುಗಿಸಿ ಶ್ರೀಮಠಕ್ಕೆ ಬರುವಾಗ ಬುಧವಾರ ಕನಿಷ್ಠ ರಾತ್ರಿ ಹನ್ನೊಂದು ಗಂಟೆ ಆಗ್ಬೋದಂತ ನನ್ನ ಅನಿಸಿಕೆ ಇದೆ. ಆ ನಿಮಿತ್ತವಾಗಿ ನಾವು ಬುಧವಾರ ಕೂಡ ಈ ಶ್ರೀಮಠದಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ವಿ. ಅಂದು ಉದುರು ಚಚಕ, ರೊಟ್ಟಿ, ಅನ್ನ ಅನ್ನ ಸಾರುಗಳನ್ನು ಬರುವಂಥ ಭಕ್ತಾದಿಗಳಿಗೆ ಈ ರೀತಿಯ ದಾಸೋಹಗಳನ್ನು ನಾವು ಸವಿ ಉಣಬಡಿಸಲು ನಾವೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ನಾಳೆಯಿಂದ ನಮ್ಮ ಶ್ರೀಮಠದ ಹಾಗೂ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ವಿಶೇಷ ಕಾರ್ಯಕ್ರಮಗಳು, ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಜರುಗಲಿದೆ. ಅದೇ ರೀತಿ ಆ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ನಾಳೆ ಅಂದರೆ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿರಂತರವಾಗಿ ರಾತ್ರಿ ದಿನಾಲು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಾಂಧಿ ಚೌಕಿನಲ್ಲಿ ಹಾಕಿರುವ ಬೃಹತ್ ವೇದಿಕೆ ಮಹಾಂತ ವೇದಿಕೆಯಲ್ಲಿ ದಿನಾಲು ಕಲಾವಿದರಿಗಾಗಿ ಒಂದು ಕಲಾ ತಂಡಗಳನ್ನು ಕರೆಸಿ, ವಿವಿಧ ಭಾಗಗಳಿಂದ ಕರೆಸಿ ಆ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಕಲಾಭಿಮಾನಿಗಳಿಗೂ ಕೂಡ ನಾವು ಒಂದು ಅವ್ರಿಗೂ ಕಾರ್ಯಕ್ರಮ ನೀಡಬೇಕನ್ನೋ ಉದ್ದೇಶಪೂರ್ವಕವಾಗಿ ಈ ಜಾತ್ರೆಗೆ ಒಂದು ವಿಶೇಷ ಮೆರುಗನ್ನು ಕೊಡುವ ಒಂದು ಉದ್ದೇಶದಿಂದ ನಾವು ನಿರಂತರವಾಗಿ ನಾಳೆಯಿಂದ ಸಪ್ತಾಹ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭಿಸುತ್ತಿದ್ದೇವೆ. ಆ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಶ್ರೀ ಶ್ರೀ ವಿಜಯ ಮಹಾಂತೇಶ್ವರ ಶಿವ ಮಹಾನಿಪ್ರ ಶಿವ ಗುರುಮಹಾಂತ ಸ್ವಾಮಿಗಳು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿ ಉದ್ಘಾಟನೆಯನ್ನು ನಮ್ಮ ಹುನಗುಂದ ಮತಕ್ಷೇತ್ರದ ಹಾಗೂ ಈ ರಾಜ್ಯದ ಲಿಂಗಾಯತ ವೀರಶೈವ ನಿಗಮದ ಅಧ್ಯಕ್ಷರಾದ ಡಾಕ್ಟರ್ ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ಈ ರಾಜ್ಯದ ಕಲೆ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಿಗೆಯವರು ಕೂಡ ನಾಳೆಯ ದಿನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಆದ್ದರಿಂದ ದಯವಿಟ್ಟು ಈ ನಗರದ ಹಾಗೂ ಇಳಕಲ್ ಸುತ್ತಮುತ್ತಿನ ಎಲ್ಲ ಶ್ರೀ ವಿಜಯ ಮಹಾಂತೇಶ್ವರ ಅಜ್ಜವರ ಭಕ್ತರು ಈ ಮೂರು ದಿನಗಳ ಒಂದು ಜಾತ್ರಾ ಮಹೋತ್ಸವ, ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಶ್ರೀ ವಿಜಯ ಮಹಾಂತೇಶ್ವರ ಶಿವಗಳ ಭಕ್ತರಲ್ಲಿ ನಾನು ಕೈಮುಗಿದು ವಿನಯವಾಗಿ ಬೇಡ್ಕೊತೇನೆ. ಅದಕ್ಕೆ ಈ ಎಲ್ಲ ಮೂರು ದಿನಗಳ ದಾಸೋಹ ಕಾರ್ಯಕ್ರಮವನ್ನು ನಮ್ಮ ಇಳಕಲ್ಲಿನ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಸಾಕಷ್ಟು ನಮಗೆ ಎಲ್ಲ ರೀತಿಯ ದವಸ ಧಾನ್ಯ ಹಿಡಿದು ಹಣದ ದನದ ರೂಪದಲ್ಲಿ ಕೂಡ ಸಾಕಷ್ಟು ನಮ್ಮ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಹಾಗೂ ಇಳಕಲ್ಲಿನ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇವತ್ತು ವಿಜಯ ಮಹಾಂತೇಶ್ವರ ವಿದ್ಯಾವರ್ಧಕ ಸಂಘದವರು ಇರ್ಬೋದು, ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಎಜುಕೇಷನ್ ಸೊಸೈಟಿಯವರು ಇರ್ಬೋದು, ಹಾಗೂ ಬಸವ ಸೇವಾ ಸಮಿತಿಯವರು ಇರ್ಬೋದು, ಮಾರ್ಗದರ್ಶನ ಶಾಲೆಯವರು ಇರ್ಬೋದು, ಅವರಿವರು ಅನ್ನೋದೇ ಎಲ್ಲ ಗ್ರಾನೈಟ್ ವ್ಯಾಪಾರಸ್ಥರು ಹಾಗೂ ವಿದ್ಯಾಸಂಸ್ಥೆಯ ಎಲ್ಲ ಚೇರ್ಮನ್ರು, ಪದಾಧಿಕಾರಿಗಳು ಕೂಡ ನಮಗೆ ಸಾಕಷ್ಟು ತಮಗೆ ಏನು ಅನುಕೂಲ ಆಗುತ್ತೆ ಅದನ್ನೆಲ್ಲವನ್ನು ನಮ್ಮ ಜಾತ್ರೆ ಯಶಸ್ವಿಗೊಳಿಸಲು ನೀಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ನಮ್ಮ ಶ್ರೀ ವಿಜಯ ಮಹಾಂತೇಶ್ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ನಾನು ಉತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Rotary club.
ಮೂರು ದಿನ ಜಾತ್ರೆಯಲ್ಲಿ ನಮ್ಮ ಇಳಕಲ್ ರೋಟರಿ ಕ್ಲಬ್ಬಿನ ಒಂದು ಪ್ರತಿಷ್ಠಿತ ಇಳಕಲ್ ಒಂದು ಪ್ರತಿಷ್ಠಿತ ಸಂಸ್ಥೆಯಾದ ನಮ್ಮ ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳು ಹಾಗೂ ಸದಸ್ಯರು ತಾವು ಸ್ವಖರ್ಚಿನಿಂದ ಸತತ ಇದು ಅವ್ರು ಮಾಡ್ತಾ ಇರೋದು ಸೇವೆ, ಮಿರ್ಚಿ ಸೇವೆ.
Silent ಮಾಡ್ಬಿಡ್ರಿ.
ಪ್ರತಿಯೊಬ್ಬರಿಗೂ ಮಿರ್ಚಿ ಸಿಗುವಂತೆ ಮೂರು ವರ್ಷಗಳಿಂದ ಸತತವಾಗಿ ಅವರು ಮಿರ್ಚಿ ಸೇವೆಯನ್ನು ಪ್ರಸಾದದಲ್ಲಿ ಮಾಡ್ಕೊತಾ ಬಂದಿದ್ದಾರೆ. ಈ ವರ್ಷನೂ ಕೂಡ ಅವರ ಸೇವೆ ಮಾಡಲು ಅವರು ಕೂಡ ಉತ್ಸುಕರಾಗಿ ಮುಂದೆ ಬಂದಿದ್ದಾರೆ. ಎರಡು ಒಂಬತ್ತರಂದು ನಮ್ಮ ಎ ಪಿ ಎಂ ಸಿ ವರ್ತಕರ ಸಂಘದಿಂದ ಅವರು ಕೂಡ ಸಾಕಷ್ಟು ಮದುವೆಗಳನ್ನು ನಮ್ಮ ಶ್ರೀ ವಿಜಯಮಹಾಂತೇಶ್ವರ ಗದ್ದುಗೆಯಲ್ಲಿ ಅವರು ಕೂಡ ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಿದ್ದಾರೆ. ಇದೇ ರೀತಿ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳಂದರೆ ಬುಧವಾರ ಶ್ರೀ ನಮ್ಮ ದಿವಂಗತ ಈ ರಾಜ್ಯದ ಮುಖ್ಯಮಂತ್ರಿ ಎಸ್ ಆರ್ ಕಂಟಿ ಸರ್ಕಲ್ನಲ್ಲಿ ಎಸ್ ಆರ್ ಕಂಟಿಯವರ ವೇದಿಕೆ ಅಂತ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಅಲ್ಲಿಯೂ ಕೂಡ ನಾವು ಬರುವಂಥ ಎಲ್ಲ ಭಕ್ತಾದಿಗಳೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ ಅನ್ನೋ ದೃಷ್ಟಿಯಿಂದ ನಾವು ಅಲ್ಲಿಯೂ ಕೂಡ ಎರಡು ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದೇವೆ ಕಂಟಿ ಸರ್ಕಲ್ನಲ್ಲಿ. ಅದಕ್ಕೆ ಮತ್ತೆ ಬಸವಂದರ ಗುಡಿಯಲ್ಲಿ ಒಂದು ಚಿಲಿಪಿಲಿ ಜಾನಪದ ಕಾರ್ಯಕ್ರಮ ಅಂತ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಬಸವನದೇವರ ಗುಡಿ ಮಾರ್ಕೆಟ್ನಲ್ಲಿರುವ ಬಸವನದೇವರ ಗುಡಿ ಮುಂದೆ ಒಂದು ವೇದಿಕೆಯನ್ನು ಹಾಕಿ ಅಲ್ಲಿಯೂ ಕೂಡ ನಾವು ಕಾರ್ಯಕ್ರಮ ನೀಡಲಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಭಾಗವಹಿಸಲು ವಿವಿಧ ರಾಜ್ಯದ ವಿವಿಧ ಕಲಾ ತಂಡಗಳು ಕಲೆ ಮತ್ತು ಸಂಸ್ಕೃತಿಯ ಇಲಾಖೆಯ ಅಡಿಯಲ್ಲಿ ಅಂದರೆ ನಮ್ಮ ಮಾನ್ಯ ಶಿವರಾಜ್ ತಂಗಡಿಯವರ ಸಚಿವರ ಒಂದು ಆದೇಶದ ಮೇರೆಗೆ ಎಲ್ಲ ಕಲಾ ತಂಡಗಳು ಕೂಡ ಎರಡು ದಿನಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ, ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾವೆ. ಆ ಅತ್ಯುತ್ತಮ ಕಲಾ ತಂಡಗಳು ಹೋದ ಸರಿನೂ ಅವರು ನಮಗೆ ಮೆರುಗು ತರುವಲ್ಲಿ ಆಗ ಕಲಾ ತಂಡಗಳನ್ನು ಕಳಿಸಿದ್ರು. ಈಗ ಇನ್ನೂ ಅತ್ಯುತ್ತಮ ಒಂದು ಇಪ್ಪತ್ತೈದು ತಂಡಗಳು ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾವೆ. ಅದನ್ನು ಕೂಡ ಎಲ್ಲ ಇಳಕಲ್ ಜನತೆ ಹಾಗೂ ನಮ್ಮ ಸುತ್ತಮುತ್ತಲಿನ ಹಳ್ಳಿ ಹಳ್ಳಿಯ ಜನತೆ ಭಕ್ತಾದಿಗಳು ಭಕ್ತಾದಿಗಳು ಇವು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ವಿನಂತಿ ಮಾಡ್ಕೊತೀನಿ. ದಯವಿಟ್ಟು ಇನ್ನೊಂದು ವಿನಂತಿ ಏನಂದರೆ, ನಾವು ಆಮೇಲೆ ಎಲ್ಲ ಹಳ್ಳಿಗಳಿಂದ ಭಕ್ತಾದಿಗಳು ರೊಟ್ಟಿಯನ್ನು ಮಾಡಿ ಇವತ್ತು ಸತತ ಮೂರನೇ ವರ್ಷ ಅವರು ಕೂಡ ರೊಟ್ಟಿಯನ್ನು ಶ್ರೀಮಠಕ್ಕೆ ನೀಡ್ತಾ ಇದ್ದಾರೆ. ತಾವೇ ಜೋಳ ತಂದು ತಾವೇ ಬೀಸಿ ತಾವೇ ರೊಟ್ಟಿ ಮಾಡುವಂಥ ಅದು ಒಂದು ಜಾತ್ರೆ, ಗುರುವಾರ ರೊಟ್ಟಿ ಜಾತ್ರೆ ಅಂತ ಮಾಡ್ತಾ ಇದ್ದೇವೆ ನಾವು. ಶ್ರೀಮಠದಿಂದ ಅನುಭವ ಮಂಟಪದವರೆಗೆ ಹೋಗೋದಕ್ಕೆ ರೊಟ್ಟಿ ಜಾತ್ರೆ ಅಂತ ಮಾಡ್ತೀವಿ. ಅದಕ್ಕೆ ಆ ರೊಟ್ಟಿಯನ್ನು ಮಾಡಿಕೊಟ್ಟು ಪ್ರಸಾದಕ್ಕೆ ಒಂದು ಅನುಕೂಲ ಮಾಡಿದಂಥ ಎಲ್ಲ ನಮ್ಮ ಸುತ್ತಮುತ್ತ ಹಳ್ಳಿಯ ಎಲ್ಲ ಶ್ರೀಮಠದ ಭಕ್ತರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಶ್ರೀಮಠದ ಪರವಾಗಿ, ನಮ್ಮ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ವರ್ಷ ಯಾಕೆ ಅದ್ಧೂರಿಯಾಗಿ ಈ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ, ಯಾಕೆ ಮಾಡ್ತಾ ಇದ್ದೇವೆ ಅಂದರೆ ಲಿಂಗೈಕ್ಯ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಒಂದು ಒಂದು ನೂರ ಹನ್ನೊಂದನೆಯ ಒಂದು ವರ್ಷವಾಗಿರೋದ್ರಿಂದ, ಯಾಕಂದರೆ ನಾವು ಶತಮಾನೋತ್ಸವ ಕಾರ್ಯಕ್ರಮ ಆಚರಿಸಿದ್ವಿ ಒಂದು ನೂರ ಹನ್ನೊಂದನೇದ್ದು. ಅದಕ್ಕೆ ನಾವು ಇಷ್ಟು ವಿಜೃಂಭಣೆಯಿಂದ ನಮ್ಮದು ನಮ್ಮ ತರುಣ ಸಂಘದ ಸಾಂಸ್ಕೃತಿಕ ಸಮಿತಿಯ ಉದ್ದೇಶ ಏನಂದರೆ, ಇದು ಒಂದು ದಿನ ಜಾತ್ರೆ ಮೆರಗು ನಮ್ಮ ಮೈಸೂರು ದಸರಾ ಕೂಡ ಅಷ್ಟು ಎಲ್ಲ ರೀತಿಯ ಕಲಾ ತಂಡಗಳು ಯಾವುದೇ ಇರಲಿ ಎಲ್ಲ ಭಾಗವಹಿಸಿ ಇದಕ್ಕೆ ಮೆರಗು ಮೈಸೂರು ದಸರಾದಲ್ಲಿ ಹೆಂಗೆ ಒಂದು ಮೆರಗು ಬರುತ್ತೆ ಆ ಟೈಪು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಜಾತ್ರೆಗೆ ಒಂದು ಮೆರಗು ಬರಲಿ ಅಂತಂದು ಅವೆಲ್ಲ ಹಗಲು ರಾತ್ರಿ ಕೆಲಸ ಮಾಡಿ ನಮ್ಮ ಮಹಾಂತೇಶ್ವರು ಇರ್ಬೋದು, ಹೊಳಿಯವರು ಇರ್ಬೋದು, ಎಲ್ಲ ನಮ್ಮ ಒಟ್ಟು ನಮ್ಮ ತರುಣ ಸಂಘದ ಅವರು ಇವರು ಅನ್ನೋದು ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ತರುಣ ಸಂಘದ ಸದಸ್ಯರು ಬಹಳ ಹಗಲ ರಾತ್ರಿ ಅನ್ನೋದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಬಸವನದೇವರ ಗುಡಿ ಹತ್ರ ನಾಟಕಗಳು ಯಾವುದ್ರದು ರಂಗಾಯಣ ಅವರಿಂದ ಎಂದು ಮಂಗಳವಾರ ರಾತ್ರಿ ಅಡ್ಡಪಲ್ಲಕ್ಕಿ ಮಹೋತ್ಸವ ದಿನ ಮೂರನೇ ತಾರೀಕು ರಕ್ತರಾತ್ರಿ ಪೌರಾಣಿಕ ನಾಟಕ ಹಾಗೂ ವೀರ ಸಿಂಧೂರ ಲಕ್ಷ್ಮಣ, ಇವು ಎರಡು ನಾಟಕಗಳು ಕೂಡ ಸೋಮವಾರ ಒಂದು, ಮಂಗಳವಾರ ಒಂದು, ಇವು ಎರಡು ನಾಟಕ ಕೂಡ ನಮ್ಮ ಬಸವನದೇವರ ಗುಡಿ ವೇದಿಕೆ ಹಾಕಿರುವ ವೇದಿಕೆಯಲ್ಲಿ ಕೂಡ ರಂಗಾಯಣ ಅವರ ಸರ್ಕಾರದ ಒಂದು ಅನುದಾನದಲ್ಲಿ ಅವರು ಕೂಡ ಎರಡು ನಾಟಕಗಳ ಪ್ರದರ್ಶನವನ್ನು ನೀಡಲಿದ್ದಾರೆ. ಇದನ್ನೆಲ್ಲ ವ್ಯವಸ್ಥೆ ಮಾಡಿದ ನಮ್ಮ ಇಳಕಲ್ ನಗರದ ಮಹಾಂತೇಶ್ ಗಡ ಗಜೇಂದ್ರ ಗಡಗಿಗ ಅವರಿಗೆ ಹಾಗೂ ಆ ಅವರ ಅವರ ಸ್ನೇಹಿತರಿಗೆ ನಾನು ವ್ಯವಸ್ಥೆ ಮಾಡಿ ಕೊಟ್ಟಿದ್ದಕ್ಕಾಗಿ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಅದನ್ನು ದಯವಿಟ್ಟು ಯಾರು ಈ ಅಜ್ಜನ ಜಾತ್ರೆಯಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಜಾತ್ರೆಗೆ ಬಂದು ಅತ್ಯಂತ ಯಶಸ್ವಿಯಾಗಿ ಯಾವುದೇ ಗಲಾಟೆ ಗದ್ದಲಗಳನ್ನು ಮಾಡದೆ ಭಕ್ತಿಪೂರ್ವಕವಾಗಿ ದೇವರ ರಥೋತ್ಸವವನ್ನು ಜರುಗಿಸಿ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಕೂಡ ಭಾಗವಹಿಸಿ ಅತ್ಯಂತ ಯಶಸ್ವಿಗೊಳಿಸಬೇಕೆಂದು ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಶ್ರೀಮಠದ ಭಕ್ತ ಇಳಕಲ್ ನಗರದ ಭಕ್ತರಿಗೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಬಾಂಧ ಗ್ರಾಮಸ್ಥರಿಗೆ ಹಾಗೂ ಶ್ರೀಮಠದ ಭಕ್ತರಿಗೆ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ವಿನಂತಿ ವಿನಂತಿ ಮಾಡ್ತೀನಿ.